ಕಲಾವಿದರ ಪ್ರೋತ್ಸಾಹಕ್ಕೆ ಎಲ್ಲ ದಾನಿಗಳು ಬೇಕು. ದಾನಿಗಳಿಲ್ಲ ಅಂದ್ರೆ ನಮ್ಮ ಜಾತ್ರೆಯಲ್ಲಿ ಇಷ್ಟು ಮಾಡೋಕ್ಕಾಗಲ್ಲ. ಮೊದಲನೇ ಬಾರಿಗೆ ನಮ್ಮ ಪಕ್ಕದ ಗ್ರಾಮದ ಚಿತ್ತೇರಿ ರಾಮಕೃಷ್ಣ ಕಲಾಯ ಮುನಿಯಪ್ಪ ಮಕ್ಕಳು ನಮ್ಮ ಆವಣಿ ಜಾತ್ರೆಗೆ ರಥೋತ್ಸವ ಹೂನಾರ ಹಾಕ್ಬೋದು, ಹೂವಿನ ಅಲಂಕಾರ ಇರ್ಬೋದು, ಮತ್ತೆ ಎಲ್ಲ ಮಹತ್ವ ಹೂವಿನ ಅಲಂಕಾರ ಇರ್ಬೋದು. ಕಡಪದಿಂದ ನೂರು ಜನ ವಾದಗಾಷ್ಟಿ ವಾದಗಾಷ್ಟಿ ಬರುತ್ತದೆ. ನಾಳೆ ರಥ ಇಳಿದೆಯಿಂದ ಎಂಡಿಂಗ್ವರೆಗೂ ನೂರು ಜನ ಕಡಪದಿಂದ ತಮಟೆ ವಾದಿಗಳು ಬಂದಿರ್ತಾರೆ. ಮತ್ತೆ ಕರಗ ದಿವಸ ಲಾಸ್ಟಾಗಿ ಎಲ್ರಿಗೂ ಅನುದಾನವನ್ನು ಎಲ್ಲ ಇಲಾಖೆಯವ್ರಿಗಾಗ್ಬೋದು, ನಮ್ಮ ಆವನಿ ಗ್ರಾಮದ ಸ್ನೇಹಿತರಿಗಾಗ್ಬೋದು, ಪಕ್ಕದ ಎಲ್ರಿಗೂ ಅನುದಾನ ಕೂಟವನ್ನು ಏರ್ಪಡಿಸೋದು. ಈ ಚಿತ್ತೇರಿಯವ್ರಿಗೂ, ಚಿತ್ತೇರಿ ರಾಮಕೃಷ್ಣ ಅವ್ರಿಗೆ ಈ ವೇದಿಕೆ ಮುಖಾಂತರ ಶುಭಾಶಯವನ್ನು ಕೊಡ್ತಾ ಇದ್ದೀನಿ. ಸೀರಿಯಲ್ ಆಗಿ ಹೇಳ್ಕೊ ಬರ್ತೀನಿ. ದಯವಿಟ್ಟು ವೇದಿಕೆ ಮೇಲೆ ಎಲ್ಲ ನಾಯಕರು ಬೇಜಾರು ಮಾಡ್ಕೋಬಾರ್ದು. ನಮ್ಮ ಗ್ರಾಮದ ಜಮದಡಿ ಹನುಮಂತಣ್ಣವ್ರಿಗೆ ಆಲಯ ಮುಖಾಂತರ ಅವ್ರನ್ನ ಶುಭಾಶಯ ಕೊಡ್ತಾ ಇದ್ದೀನಿ. ಇಲ್ಲಿ ಬಾಣ. ಮತ್ತೆ ಇದೇ ಗ್ರಾಮದ ನಮ್ಮ ದೇವರಸು ಕಾಲೇಜಿನ ಚಾಲಕರು ನಮ್ಮ ಆವನಿ ಗ್ರಾಮದ ಶಿವಸಾಮರ ರಾಮಪ್ಪನವರು ಬಂದಿದ್ದಾರೆ, ಅವ್ರಿಗೂ ಶುಭಾಶಯ ಕೊಡ್ತಾ ಇದ್ದೀನಿ. ನಮ್ಮ ಇದೇ ಆವನಿ ಗ್ರಾಮದ ಈ ಡ್ರಾಮಾ ಕೂಡ ಪ್ರೋತ್ಸಾಹ ಕೊಟ್ಟಿದೆ. ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಎ ವಿ ರಮೇಶ್ ಅವರಿಗೆ ಮಾಲಾರ್ಪಣೆ ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಆವನಿ ಗ್ರಾಮದಲ್ಲಿ ಮೊದಲಿಗೆ ಡ್ರಾಮಾ ಮಾಡಬೇಕಾದ್ರೆ ಡ್ರಾಮಾ ಹಿರಿಯರು ನಮ್ಮ ಆಂಜನೇಯರು ಬಂದಿದ್ದಾರೆ, ಗುರುಗಳು, ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೀವಿ. ಮತ್ತೆ ನಮ್ಮ ಸ್ನೇಹಿತರಾದ ಬನಹಳ್ಳಿ ಗ್ರಾಮದ ಕೊತ್ತಮಂಗಲ ವಿ ಎಸ್ ಎಸ್ ಎನ್ ಮಾಜಿ ಅಧ್ಯಕ್ಷರಾದ ಗಗ್ಗಪ್ಪ ಬಂದಿದ್ದಾರೆ, ಅವ್ರಿಗೂ ಶುಭಾಶಯ ಕೊಡ್ತಾ ಇದ್ದೀವಿ. ಇದೇ ಗ್ರಾಮದ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾದ ಸರ್ವಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ಶುಭ ಕೊಡ್ತಾ ಇದ್ದೀನಿ.
ಇದೇ ಗ್ರಾಮದ ಸಮಾಜ ಸೇವಕರು, ಹಿರಿಯ ಮುಖಂಡರು, ಕೊತ್ತೂರು ಮಂಜಣ್ಣ ಅಭಿಮಾನಿ ಬಳಗದ ಮುಖಂಡರಾದ ಪಿ ಆಂಜಪ್ಪನವರು ಬಂದಿದ್ದಾರೆ, ಅವ್ರಿಗೂ ಶುಭಾಶಯ ಕೊಡ್ತಾ ಇದ್ದೀವಿ. ಮತ್ತೆ ವಿಶೇಷವಾಗಿ ನಮ್ಮ ಮುಳಬಾಗಲ್ ತಾಲೂಕು ಬಿಜೆಪಿ ಮಾಜಿ ಅಧ್ಯಕ್ಷರು ಪ್ರಕಾಶ್ ಶೆಟ್ಟಿ ಅವರು ಬಂದಿದ್ದಾರೆ, ಅವ್ರಿಗೂ ಶುಭಾಶಯ ಕೊಡ್ತಾ ಇದ್ದೀವಿ. ಮತ್ತೆ ನಮ್ಮ ಸ್ನೇಹಿತರಾದ ಮಾದನಹಳ್ಳಿ ವಕೀಲರಾದ ಜಯಣ್ಣವರು ಬಂದಿದ್ದಾರೆ, ಅವ್ರಿಗೂ ಶುಭಾಶಯ ಕೊಡ್ತಾ ಇದ್ದೀವಿ. ಇದೇ ನಮ್ಮ ಕಲಾವಿದರಾದ ಬುಲೆಟ್ ನಾಗರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ಶುಭಾಶಯ ಕೊಡ್ತಾ ಇದ್ದೀವಿ. ಕಲಾವಿದರಾದ ನಮ್ಮ ಪಕ್ಕದ ಗ್ರಾಮದ ಕೋಗಲಹಳ್ಳಿ ಮಂಜುನಾಥ್ ಗೌಡರು ಅವ್ರ ಮಗ ತೀರೋಗಿದ್ದಾರೆ. ಅವರ ಜ್ಞಾಪಕಾರ್ಥವಾಗಿ ಈ ರಂಗವೇದಿಕೆಯನ್ನು ನಾವು ಮಾಡಿದ್ದೀವಿ. ಅವ್ರ ಮಗ ಬಂದಿದ್ದಾರೆ, ಅವ್ರಿಗೂ ನಾವು ಮಾಲಾರ್ಪಣೆ ಕೊಡಿಸೋ ಶಿಕ್ಷಕರು, ಟೀಚರ್ ಕಲ್ಯಾಣ್ ಕುಮಾರ್ ಬಂದಿದ್ದಾರೆ, ಅವ್ರಿಗೂ ನಾವು ಸ್ವಾಗತ ಕೊಡ್ತಾ ಇದ್ದೀವಿ. ವಿಶೇಷವಾಗಿ ಹೇಳ್ಬೇಕಾದ್ರೆ ನಮ್ಮ ಗ್ರಾಮದ ನನ್ನ ಮಿತ್ರರಾದ ಶ್ರೀ ವೆಂಕಟೇಶ್ವರ ಆರ್ಥೋ ಹಾಸ್ಪಿಟಲ್ ಮಾಲೀಕರಾದ ಡಾಕ್ಟರ್ ರವೀನವರಿದ್ದಾರೆ. ಈ ನಮ್ಮ ಜಾತ್ರೆಗೆ ಏನ್ ಬೇಕೋ ಅವರ ಅವರ ದಾನಿಗಳಾಗಿರ್ತಾರೆ. ವಿಶೇಷವಾಗಿ ಈ ಪ್ರತಿ ವರ್ಷ ಕೂಡ ಈ ರಂಗ ಸಂಚಿಕೆ ಕೂಡ ಅವ್ರದ್ದು ಒಂದು ಪಾತ್ರ ಇದೆ. ವಿಶೇಷವಾಗಿ ಡಾಕ್ಟರ್ ಎಲ್ಲದಕ್ಕೂ ಆಗಲಿ, ಗಣೇಶನ ಹಬ್ಬ ಆಗ್ಬೋದು, ಊರಲ್ಲಿ ಏನೇ ಕಾರ್ಯಕ್ರಮ ಆಗ್ಬೋದು, ಎಲ್ಲದಕ್ಕೂ ನಮ್ಮ ನವೀನ್ ಡಾಕ್ಟ್ರು ಕೋಆಪರೇಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ವಿಶೇಷವಾಗಿ ಎಲ್ಲ ಕಲಾವಿದರಿಂದ ಸನ್ಮಾನ ಮಾಡ್ಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ఉంటేనే మీరంతా డ్రామా చూశాక ಇದೆ, ఒక ఐదు నిమిషాలు ముగించేస్తాం దయపెట్టి. ಮತ್ತೆ ನಮ್ಮ ಸ್ನೇಹಿತರಾದ ಡೈನಾಮಿಕ್ ಲೀಡರ್ ಅಂದ್ರೆ ಅವ್ರು ಮಾತಾಡಿದಾಗ ನಮ್ಮ ತಾಲೂಕಲ್ಲಿ ನಮ್ಮ ಯುವಕರಲ್ಲಿ ಯಾರು ಮಾತಾಡೋಕ್ಕಾಗಲ್ಲ ಸ್ಟೇಜಲ್ಲಿ. ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಕಾಂಗ್ರೆಸ್ ಹಿರಿಯ ಮುಖಂಡರಾದ ನಮ್ಮ ಸ್ನೇಹಿತರಾದ ಮಂಡಿಕಲ್ ವೆಂಕಟಾಚಲಪತಿ ಅವರಿಗೆ ಸನ್ಮಾನ ಮಾಡಬೇಕು.
ವಿಶೇಷವಾಗಿ ನಮ್ಮ ಯುವಕರಲ್ಲಿ ಉತ್ಸಾಹ ಕೊಟ್ಟು ರಾಜಕಾರಣ ನಿರೂಪಣೆ ಮಾಡಿದ್ದು ನಮ್ಮ ಎಂ ಎಸ್ ಮಂಜುನಾಥ್. ಮೊನ್ನೆ ತಾನೇ ಒಂದು ತಿಂಗಳಿಂದಾನೇ Mulbagal P L D bank election ನಡೀತು. ನಮ್ಮ ಯುವಕರಿಂದ ಎಂ ಎಸ್ ಮಂಜುನಾಥ್ ಕಂಟೆಸ್ಟ್ ಮಾಡಿದ್ರು. ಅತಿ ಲೀಡಲ್ಲಿ ಮುಳಬಾಗಿಲಲ್ಲಿ ಪಿ ಎಲ್ ಡಿ ಬ್ಯಾಂಕ್ ಅತಿ ಲೀಡಲ್ಲಿ ಪ್ರತಿಸ್ಪರ್ಧಿಗಳು ಇಲ್ದಿರಾ ಎಲೆಕ್ಷನ್ ಅಲ್ಲಿ ಗೆದ್ದು ಪಿ ಎಲ್ ಡಿ ಬ್ಯಾಂಕ್ ಉಪಾಧ್ಯಕ್ಷರಾದ ಎಂ ಎಸ್ ಮಂಜುನಾಥ್ ಗೌಡರಿಗೆ ಈ ಮೂಲಕ ಸ್ವಾಗತ ಕೊಡ್ತಾ ಇದ್ದೀವಿ. ಮತ್ತೆ ನಮ್ಮ ಹಿರಿಯ ಕಲಾವಿದರಾದ ಆವಣಿ ಗ್ರಾಮದ ಡ್ರೈವರ್ ಶಂಕರಪ್ಪರ ಮಗ ಅವರು, ಡ್ರೈವರ್ ಶಂಕರಪ್ಪರು ತೀರೋದ್ರು. ಅವ್ರ ಮಗ ರಾಘವೇಂದ್ರ ಪಿ ಎಂ ಡಿ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೀವಿ. ನಮ್ಮ ಮಹೇಶ್ವರಮ್ಮ ನಾಟಕ ಮಂಡಳಿಯಿಂದ ಸನ್ಮಾನ ಮಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ಯುವಕ ಕಲಾವಿದ ತಬಲಾ ಹೊಡೆಯೋದ್ರಲ್ಲಿ ನಮ್ಮ ಗ್ರಾಮದಲ್ಲಿ ಫೇಮಸ್ ನಾಗೇಶ್ ಅವರು, ಅವರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಾಗಿ ನಾಗೇಶ್ ಅವರು ಕೋರ್ಕೊಂತ ಇದ್ದೀನಿ. ಮಾಡ್ಬೇಕಾಗಿ ವಿನಂತಿಸ್ಕೊಳ್ತೀನಿ. ಮತ್ತೆ ಗಡ್ಡ ವೆಂಕಟೇಶ್ ವೇದಿಕೆ ಮೇಲೆ ಬರ್ಬೇಕಾಗೂ ವಿನಂತಿಸ್ಕೊಳ್ತಾ ಇದ್ದೀನಿ. ಕೀಬೋರ್ಡ್ ಮಹೇಶ್ ಅವರು ಬರಬೇಕು, ಅವ್ರಿಗೂ ಕಿರು ಸನ್ಮಾನ ಮಾಡಬೇಕು ವಿನಂತಿಸ್ಕೊಳ್ತೀನಿ ನಾಟಕ ಮಂಡಳಿಯಿಂದ. ವಿಜಯ್ ಕುಮಾರ್ ಅವರು ವೇದಿಕೆ ಮೇಲೆ ಬರಬೇಕು. ನವೀನ್ ಅವ್ರಿಗೆ ಮಾಜಿ ಸಹ ನಿರ್ದೇಶಕರು ಅಂಗನಹಳ್ಳಿ ನವೀನ್ ಅವ್ರಿಗೆ ಸ್ವಾಗತ ಕೊಡ್ತಾ ಇದ್ದೀನಿ. ಮತ್ತೆ ನಮ್ಮ ಈ ಗ್ರಾಮಕ್ಕೆ ಹೆಸರುವಾಸಿಯಾಗಿರುವ ದೊಡ್ಡಬೊಮ್ಮನಹಳ್ಳಿ ಮಂಜುನಾಥ್ ರೆಡ್ಡಿ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತೇವೆ.
ಒಂದು ಕಾರ್ಯಕ್ರಮಕ್ಕೆ ಪ್ರಮುಖ ರೂವಾರಿಗಳು ಆಗಿರ್ತಕ್ಕಂಥ ಆವಣಿ ಗ್ರಾಮ ಪಂಚಾಯಿತಿಯ ಸೋಲಿಲ್ಲದ ಸರ್ದಾರರಾಗಿ ಸದಸ್ಯರಾಗಿ ಆಯ್ಕೆಯಾಗಿ ಬರ್ತಾ ಇರ್ತಕ್ಕಂಥ ನಮ್ಮ ಆವಣಿ ವಿಜಯ್ ಕುಮಾರ್ ಅವ್ರಿಗೂ ಸಹ ಎಲ್ಲ ಗ್ರಾಮಸ್ಥರ, ಸ್ನೇಹಿತರ ಹಾಗೂ ಎಲ್ಲ ಕಲಾವಿದರ, ಎಲ್ಲ ವೀಕ್ಷಕರ ಪರವಾಗಿ ಅವರಿಗೆ ಸನ್ಮಾನ ಮಾಡಿ ಅವ್ರನ್ನ ಸ್ವಾಗತಿಸ್ತಾ ಇದ್ದೀವಿ.